ಈ ಬಾರಿ ಮತ ಎಣಿಕೆ ಮೇಲೆ ಚೌಕಿದಾರರ ನಿಗಾ. ಮತ ಎಣಿಕೆ ಸರಿಯಾಗಿ ನಡೆಯುವಂತೆ ಖಾತ್ರಿಪಡಿಸೋಕೆ ನಾಗರಿಕ ಸಮಾಜದ ಪರವಾಗಿ ಪ್ರತಿನಿಧಿ. ಜೂನ್ 4ರಂದು ಲೋಕಸಭೆ ಚುನಾವಣೆ ಫಲಿತಾಂಶ ಪ್ರಕಟ ಆಗಲಿದೆ. ಅಂತಿಮವಾಗಿ ಚುನಾವಣೆ ಅನ್ನೋದು ಮತಗಳ ಆಟ. ಸಂಖ್ಯೆಗಳೇ ಅಲ್ಲಿ ಪ್ರಧಾನವಾಗತ್ತೆ. ಯಾರದ್ದೇ ಸೋಲು ಅಥವಾ ಗೆಲುವು ಮತಗಳ ಮೇಲೆ ಅವಲಂಬಿತ. ಹಾಗಾಗಿ ಮತ ಎಣಿಕೆ ದಿನ ಬಹಳ ಮಹತ್ವದ ದಿನ. ಈ ದಿನಕ್ಕಾಗಿ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋರ ತಯಾರಿ ಒಂದೆಡೆಯಾದ್ರೆ, ಮತ ಎಣಿಕೆಯ ನ್ಯಾಯೋಚಿತತೆ ಖಾತ್ರಿಪಡಿಸಿಕೊಳ್ಳೋಕೆ ಅಂತಾನೆ ನಾಗರಿಕ ಸಮಾಜದ ವಿವಿಧ ಪ್ರಜ್ಞಾವಂತ ಸಂಘಟನೆಗಳು ಈ ಬಾರಿ ಮತ್ತೊಂದು ಬಗೆಯಲ್ಲಿ ತಯಾರಿ ನಡೆಸಿವೆ. ಮತ ಎಣಿಕೆ ಪ್ರಕ್ರಿಯೆ ಮೇಲೆ ನಿಗಾ ಇಡೋದ್ರಲ್ಲಿ ಪಾಲ್ಗೊಳ್ಳೋಕೆ ಅವು ನಿರ್ಧರಿಸಿವೆ. ಈ ಬಗ್ಗೆ ಖ್ಯಾತ ತನಿಖಾ ಪತ್ರಕರ್ತೆ ಹಾಗೂ ಚುನಾವಣಾ ಆಯೋಗ ಮತ್ತು ಮತ ಎಣಿಕೆಗೆ ಸಂಬಂಧಪಟ್ಟಂತೆ ಹಲವು ಮಹತ್ವದ ತನಿಖಾ ವರದಿಗಳನ್ನು ಮಾಡಿರುವ poonam agarwal ಮಾಹಿತಿ ನೀಡಿದ್ದಾರೆ. 120ಕ್ಕೂ ಹೆಚ್ಚು ನಾಗರಿಕ ಸಮಾಜದ ಸಂಘಟನೆಗಳು ಇದಕ್ಕಾಗೇ ಬೆಂಗಳೂರು ಮತ್ತು ದೆಹಲಿಯಲ್ಲಿ ಸುದೀರ್ಘ ಸಮಾಲೋಚನಾ ಸಭೆ ನಡೆಸಿದ್ವು. ಕಳಕಳಿಯುಳ್ಳ ನಾಗರಿಕರು, ನಾಗರಿಕ ಸಮಾಜದ ವಿವಿಧ ಕ್ಷೇತ್ರಗಳ ಪ್ರಮುಖರು ಮತ್ತು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಭಾಗವಹಿಸಿದ್ದ ಸಭೆ ಅದಾಗಿತ್ತು. ಮತ ಎಣಿಕೆಯ ದಿನ ಕನಿಷ್ಠ 225ರಿಂದ 250 ಸಂಸದೀಯ ಕ್ಷೇತ್ರಗಳಲ್ಲಿ ನಿಯೋಜನೆಗೊಳ್ಳಲಿರುವ ಜಾಗೃತ ನಾಗರಿಕರ ಕಾರ್ಯಪಡೆ ಬಗ್ಗೆ ಸಭೆಯಲ್ಲಿ ನಿರ್ಧರಿಸಲಾಯಿತು. ಮತ ಎಣಿಕೆ ಪ್ರಕ್ರಿಯೆ ಕಾನೂನುಬದ್ಧವಾಗಿರೋದನ್ನ, ಮತದಾರರ ನ್ಯಾಯೋಚಿತತೆಯನ್ನ ಖಚಿತಪಡಿಸಿಕೊಳ್ಳುವುದು ಇದರ ಉದ್ದೇಶ. ದೇಶಾದ್ಯಂತ ಸೂಕ್ಷ್ಮ ಬೂತ್ಗಳಲ್ಲಿ ಇದಕ್ಕಾಗಿ ನಾಗರಿಕರನ್ನ ಸಜ್ಜುಗೊಳಿಸಲಾಗುತ್ತೆ. ಅವರು ಮತ ಎಣಿಕೆ ಕೇಂದ್ರಗಳ ಸುತ್ತಮುತ್ತ ಇದ್ದು ಮತ ಎಣಿಕೆ ನ್ಯಾಯಸಮ್ಮತವಾಗಿ ನಡೆಯಲಿರೋದನ್ನ ಖಾತ್ರಿಪಡಿಸಿಕೊಳ್ತಾರೆ. ಈ ಮೂಲಕ ಪೋಲಿಂಗ್ ಏಜೆಂಟರ ನೆರವಿಗೆ ಈ ಬಾರಿ ಸಿವಿಲ್ ಸೊಸೈಟಿ ಸದಸ್ಯರು ಇರಲಿದ್ದಾರೆ. ಮೇ 20ರಂದು ಈ ಸಂಬಂಧ ಚುನಾವಣಾಧಿಕಾರಿಗಳು ಮತ್ತು ಉಸ್ತುವಾರಿಗಳಿಗೆ ನಾಗರಿಕ ಸಮಾಜದ ಸಂಘಟನೆಗಳು ಒಂದು ಪತ್ರವನ್ನು ಬರೆದಿದ್ವು. ಚುನಾವಣಾ ಪ್ರಕ್ರಿಯೆಗಳಲ್ಲಿನ ಅಕ್ರಮಗಳ ಬಗೆಗಿನ ಆತಂಕ ಮತ್ತು ಕಳವಳದ ಹಿನ್ನೆಲೆಯಲ್ಲಿ ಆ ಪತ್ರ ಬರೆಯುತ್ತಿರುವುದಾಗಿಯೂ ಅವು ಸ್ಪಷ್ಟಪಡಿಸಿದ್ವು. 5ನೇ ಹಂತದ ಮತದಾನದವರೆಗೂ ಗಮನಿಸಿದಂತೆ ಹಲವಾರು ಅನುಮಾನಗಳನ್ನು ಚುನಾವಣಾ ಆಯೋಗದ ವಿಚಾರದಲ್ಲಿ ಮೂಡಿದ್ದರ ಬಗ್ಗೆ ಪತ್ರದಲ್ಲಿ ವಿವರಿಸಲಾಗಿತ್ತು. ಮತದಾನ ಪ್ರಮಾಣ ತಡವಾಗಿ ಪ್ರಕಟಿಸಿದ್ದು, ಮತದಾರರ ಪ್ರಮಾಣದಲ್ಲಿ ದಿಢೀರ್ ಏರಿಕೆ ಕಂಡಿದ್ದು, ಶೇಕಡಾವಾರು ಮಾತ್ರ ಬಿಡುಗಡೆ ಮಾಡಿ ನಿಜವಾದ ಸಂಖ್ಯೆಯನ್ನ ಬಿಡುಗಡೆ ಮಾಡದೇ ಇದ್ದಿದ್ದು, ಇವೆಲ್ಲದರ ಪ್ರಸ್ತಾಪ ಆ ಪತ್ರದಲ್ಲಿತ್ತು. ಆಯೋಗದ ನಡವಳಿಕೆಗೆ ಸಂಬಂಧಪಟ್ಟಂತೆ ಹಲವು ಅನುಮಾನಗಳು ಎದ್ದಿದ್ವು. ಇಡೀ ಮತ ಎಣಿಕೆ ಪ್ರಕ್ರಿಯೆ ಪಾರದರ್ಶಕವಾಗಿರುವಂತೆ ಮತ್ತು ನ್ಯಾಯಸಮ್ಮತವಾಗಿರುವಂತೆ ನೋಡ್ಕೊಳ್ಬೇಕಿರುವ ಜರೂರು ಮತ್ತು ಹೊಣೆಗಾರಿಕೆಯ ಬಗ್ಗೆ ಅವು ಚುನಾವಣಾಧಿಕಾರಿಗಳಿಗೆ ಬರೆದ ಪತ್ರದಲ್ಲಿ ಒತ್ತಾಯಿಸಿದ್ವು. ಚುನಾವಣಾ ಆಯೋಗದ ಉತ್ತರದಾಯಿತ್ವ ಕೇಳಲಾಗಿತ್ತು. ಆಡಳಿತಾರೂಢ ಪಕ್ಷ ಕೆಲವು ದುರ್ಬಲ ಚುನಾವಣಾಧಿಕಾರಿಗಳು ಮತ್ತು ಅಬ್ಸರ್ವರ್ಗಳ ಮೇಲೆ ಚುನಾವಣಾ ಅಕ್ರಮಗಳ ಭಾಗವಾಗುವಂತೆ ಒತ್ತಡ ಹೇರೋಕೆ, ಫಲಿತಾಂಶ ತಿರುಚೋಕೆ ಅಧಿಕಾರ ದುರುಪಯೋಗ ಮಾಡಿಕೊಳ್ಳೋ ಸಾಧ್ಯತೆ ಇರೋದರ ಬಗ್ಗೆನೂ ಆತಂಕ ವ್ಯಕ್ತಪಡಿಸಲಾಗಿತ್ತು. ಇದಕ್ಕಾಗಿ ಬೂತ್ ಮಟ್ಟದಲ್ಲಿ ಫಾರ್ಮ್ 17C ಯಲ್ಲಿ ದಾಖಲಾಗಿರುವ ನಿಜವಾದ ಸಂಖ್ಯೆಯ ಜೊತೆ ಇವಿಎಂ ಮತಗಳ ತಾಳೆಯಾಗೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಪತ್ರದಲ್ಲಿ ಕೇಳಿಕೊಳ್ಳಲಾಗಿದೆ.
ಫಾರ್ಮ್ 17C ದಾಖಲಾಗಿರುವ ಸಂಖ್ಯೆಗೂ ಇವಿಎಂ ಮತಗಳಿಗೂ ತಾಳೆಯಾಗೋದು ಬಹಳ ಮುಖ್ಯ. ಅದಾಗದೆ ಹೋದ್ರೆ ಅದರ ಬಗ್ಗೆ ಆಯೋಗಕ್ಕೆ ದೂರು ನೀಡೋಕೆ, ಕೋರ್ಟ್ ಮೊರೆ ಹೋಗೋಕೆ ಅವಕಾಶ ಇರುತ್ತೆ. ಇದಲ್ಲದೆ ಅಂಚೆ ಮತಗಳನ್ನ ಚುನಾವಣಾ ಆಯೋಗದ ಸೂಚನೆಯಂತೆ ಇವಿಎಂ ಮತ ಎಣಿಕೆಗೆ ಮೊದಲು ಅಭ್ಯರ್ಥಿ ಸಮ್ಮುಖದಲ್ಲಿ ಎಣಿಸೋದನ್ನ ಕಡ್ಡಾಯವಾಗಿ ಪಾಲಿಸೋದಕ್ಕೂ ಮನವಿ ಮಾಡಲಾಗಿದೆ. ಅಲ್ಲದೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಇವಿಎಂಗಳ ಸಿಂಬಲ್ ಲೋಡಿಂಗ್ ಯೂನಿಟ್ಗೆ ವಿಶೇಷ ಭದ್ರತೆ ಕೊಡುವುದು ಸೇರಿದಂತೆ ಸ್ಟ್ರಾಂಗ್ ರೂಮ್ಗಳ ಭದ್ರತೆ ಬಗ್ಗೆ ಖಚಿತಪಡಿಸಿಕೊಳ್ಳುವ ಹೊಣೆಗಾರಿಕೆ ಬಗ್ಗೆನೂ ಪತ್ರದಲ್ಲಿ ನೆನಪಿಸಲಾಗಿದೆ. ಸುಪ್ರೀಂ ಕೋರ್ಟ್ ಸೂಚಿಸಿರುವ ಪ್ರಕಾರ ಸಿಂಬಲ್ ಲೋಡಿಂಗ್ ಯೂನಿಟ್ ಅನ್ನ ಮತ ಎಣಿಕೆಯಾದ ನಂತರ 45 ದಿನದವರೆಗೂ ಕಾಯ್ದಿರಿಸೋದು ಅಗತ್ಯ. ಫಲಿತಾಂಶ ತಿರುಚಲಾಗಿದೆ ಅನ್ನೋ ಶಂಕೆ ವ್ಯಕ್ತವಾದಲ್ಲಿ ಆಗ ಅದನ್ನ ಪರಿಶೀಲಿಸೋಕೆ ಇದು ನೆರವಾಗಲಿದೆ. ಇದರ ಜೊತೆಗೆ ಫಲಿತಾಂಶವನ್ನ ಸರಿಯಾದ ಪರಿಶೀಲನೆ ಬಳಿಕವೇ ಎಲ್ಲವೂ ಸಮರ್ಪಕವಾಗಿದೆ ಅನ್ನೋದನ್ನ ಖಚಿತಪಡಿಸಿಕೊಂಡ ಬಳಿಕವೇ ಪ್ರಕಟಿಸೋ ಬಗ್ಗೆನೂ ಹೇಳಲಾಗಿದೆ. ಫಲಿತಾಂಶ ಪ್ರಕಟಿಸೋದ್ರಲ್ಲಿ ಅನಗತ್ಯ ತರಾತುರಿ ಬೇಡ, ಯಾಕಂದ್ರೆ ಪರಿಶೀಲನೆ ಮಾಡಿ ಪ್ರಕಟಿಸದೇ ಹೋದಲ್ಲಿ ಜನ ಚುನಾವಣೆ ಬಗ್ಗೆ ನಂಬಿಕೆ ಕಳೆದುಕೊಳ್ಳುವಂತಾಗತ್ತೆ. ಚುನಾವಣೆ ಇಷ್ಟು ದೀರ್ಘ ಅವಧಿವರೆಗೆ ನಡೆದಿರುವಾಗ ಮತ ಎಣಿಕೆ ದಿನವೂ ಜನ ಕಾಯ್ತಾರೆ. ಸ್ವಲ್ಪ ತಡವಾದ್ರೂ ಸರಿಯಾದ ರೀತಿಯಲ್ಲಿ ಫಲಿತಾಂಶ ಪ್ರಕಟವಾಗುವುದು ಮುಖ್ಯ ಅನ್ನೋದು ಸಿವಿಲ್ ಸೊಸೈಟಿಗಳು ವ್ಯಕ್ತಪಡಿಸಿರುವ ಕಳಕಳಿ. ಮೇ 28ನೇ ತಾರೀಕು ನಡೆದ ಸಭೆಯಲ್ಲಿ ಸಿವಿಲ್ ಸೊಸೈಟಿಗಳು ಕಾರ್ಯಪಡೆ ಇತ್ಯಾದಿಗಳ ಬಗ್ಗೆ ನಿರ್ಧಾರ ಮಾಡಿದ್ವು. ಕಾರ್ಯಪಡೆಯಲ್ಲಿರೋರನ್ನ ಎಣಿಕೆಯ ಚೌಕಿದಾರರು ಅಂತ ಕರೆಯಲಾಗತ್ತೆ. ಅದರಂತೆ ದೇಶಾದ್ಯಂತ ಕನಿಷ್ಠ 225ರಿಂದ 250 ಕ್ಷೇತ್ರಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಹೊತ್ತಿನಲ್ಲಿ ವಿಪಕ್ಷಗಳಿಗೆ ಬೆಂಬಲವಾಗಿ ನಿಲ್ಲೋಕೆ ಈ ಜಾಗೃತ ನಾಗರಿಕರ ಕಾರ್ಯಪಡೆ ಇರಲಿದೆ. ಅಭ್ಯರ್ಥಿಗಳ ಪೋಲಿಂಗ್ ಏಜೆಂಟ್ಗೆ ಅಗತ್ಯವಿರುವ ಯಾವುದೇ ರೀತಿಯ ನೆರವಿಗೆ ಅವು ನಿಲ್ಲಲಿವೆ. ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಯಾವುದೇ ದಾಂಧಲೆಯಂತ ಘಟನೆಗಳಿಗೆ ಅವಕಾಶವಾಗದಂತೆ ಮುಕ್ತವಾಗಿ ನ್ಯಾಯಸಮ್ಮತವಾಗಿ ನಡೀತಾ ಇದೆಯಾ ಇಲ್ವಾ ಅನ್ನೋದನ್ನ ಅವು ಖಾತ್ರಿಪಡಿಸಿಕೊಳ್ಳಲಿವೆ. ರಾಜ್ಯವಾರು ಮತ ಎಣಿಕೆ ಕೇಂದ್ರಗಳ ಹೊರಗಡೆ ಎಣಿಕೆಯ ಚೌಕಿದಾರರು ಕಾರ್ಯಪ್ರವೃತ್ತರಾಗಿರ್ತಾರೆ. ನಾಗರಿಕರ ಕಡೆಯಿಂದ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಇಂಥದ್ದೊಂದು ತೊಡಗಿಸಿಕೊಳ್ಳುವಿಕೆ ಇದೇ ಮೊದಲ ಬಾರಿಗಾಗ್ತಿರುವುದು ವಿಶೇಷ. ಬಹುಶಃ ಇದೇ ಮೊದಲ ಬಾರಿಗೆ ಚುನಾವಣಾ ಆಯೋಗದ ನಡವಳಿಕೆ ಹಲವು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿರೋದ್ರಿಂದ ಸಿವಿಲ್ ಸೊಸೈಟಿಗಳು ಇಂತಹ ಮಹತ್ವದ ತೊಡಗಿಸಿಕೊಳ್ಳುವಿಕೆಗೆ ಮುಂದಾಗಿವೆ. ಯಾವುದೇ ಸಮಸ್ಯೆಗಳು, ಫಲಿತಾಂಶ ತಿರುಚುವಿಕೆಯಂತಹ ಯಾವುದೇ ಸಂಶಯಾಸ್ಪದ ಸಂಗತಿಗಳು ಮತ ಎಣಿಕೆ ದಿನ ಕಂಡಲ್ಲಿ ಸಿವಿಲ್ ಸೊಸೈಟಿಗಳು ಒಂದಾಗಿ ಸುಪ್ರೀಂ ಕೋರ್ಟ್ವರೆಗೂ ದೂರು ಒಯ್ಯೋದಕ್ಕೂ ಕೂಡ ನಿರ್ಧಾರ ಮಾಡಿವೆ. ಯಾವುದೇ ತೊಂದರೆ, ಯಾವುದೇ ಅನುಮಾನ ಎದುರಾದಲ್ಲಿ ಪೋಲಿಂಗ್ ಏಜೆಂಟರು ತಕ್ಷಣವೇ ಈ ಸಿವಿಲ್ ಸೊಸೈಟಿಯ ಎಣಿಕೆ ಚೌಕಿದಾರರನ್ನ ಸಂಪರ್ಕ ಮಾಡಬಹುದಾಗಿದೆ. ಇದರೊಂದಿಗೆ ಮತ ಎಣಿಕೆ ದಿನ ಈ ಬಾರಿ ಹಲವು ಬಗೆಯಲ್ಲಿ ಕಣ್ಗಾವಲು ಇರಲಿದೆ. ಈ ಕಣ್ಗಾವಲಿನಲ್ಲಿ ಸಿವಿಲ್ ಸೊಸೈಟಿಗಳ ಸದಸ್ಯರು ಮತ್ತು ನಾಗರಿಕರು ಭಾಗಿಯಾಗಲಿದ್ದಾರೆ ಅನ್ನೋದು ಪ್ರಜಾಸತ್ತಾತ್ಮಕ ಸಂದರ್ಭದ ಬಹಳ ಮಹತ್ವದ ಸಂಗತಿ. ನಿಜಕ್ಕೂ ಇದೊಂದು ಸ್ವಾಗತಾರ್ಹ ಬೆಳವಣಿಗೆ.